ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮೇಲುಕೋಟೆ ಬೆಟ್ಟಸ್ವಾಮಿಗೌಡ ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಮನಸ್ಸಿಗೆ ನೋವಾಗ್ತದೆ, ಬೇಸರ ಆಗ್ತದೆ. ನಾನು ಯಾರ ಬಗ್ಗೆ ಮಾತಾಡಲಿಕ್ಕೆ ಹೊರಟಿದ್ದೀನಿ ಅಂತ ಅಂದರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಒಬ್ಬ ಮುಖಂಡನನ್ನು, ಮುಖ್ಯಸ್ಥನನ್ನು ಕಳ್ಕೊಂಡಿರ್ತಕ್ಕಂಥ ಈ ನಾಡು ನಿಜವಾಗ್ಲೂ ಏನು ಹೇಳಬೇಕು, ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಅಧಿಕಾರದ ದಾಹ, ರಾಜಕೀಯದ ದಾಹ, ಹಣ ಮಾಡಬೇಕು, ಇದ್ದಂಥ ಅಧಿಕಾರದವನ್ನು ದುರುಪಯೋಗ ಮಾಡಿಕೊಂಡು ದುಡ್ಡು ಮಾಡಬೇಕು, ಮನೆ ಕಟ್ಟಬೇಕು, ಬಂಗ್ಲಾ ತೆಗಿಬೇಕು, ಐಷಾರಾಮಿ ಜೀವನವನ್ನು ಮಾಡಬೇಕು, ಸರ್ಕಾರಿ ಕೆಲಸಕ್ಕೆ ಸೇರಬೇಕು, ಲೂಟಿ ಮಾಡಬೇಕು ಅಂತ ಇರ್ತಕ್ಕಂಥ ಜನರೇ ಹೆಚ್ಚು. ಅವರ ನಡುವೆ ಒಂದಷ್ಟು ಪ್ರಾಮಾಣಿಕ ವ್ಯಕ್ತಿಗಳು ಇದ್ದಂತಹ ಕೆಲಸವನ್ನು ರಾಜೀನಾಮೆ ಕೊಟ್ಟು ನಾಡಿಗೆ, ಭಾಷೆಗೆ, ದೇಶಕ್ಕೆ ಒಂದಷ್ಟು ಕೊಡುಗೆಯನ್ನು ಕೊಡೋಣ, ಸಮಾಜವನ್ನು ಸುಧಾರಣೆ ಮಾಡೋಣ, ಭ್ರಷ್ಟಾಚಾರವನ್ನು ಆದಷ್ಟು ನಿರ್ಮೂಲನೆ ಮಾಡೋಣ, ಪ್ರಾಮಾಣಿಕವಾದ ಸ್ವಚ್ಛವಾದ ಆಡಳಿತವನ್ನು ತರಬೇಕು, ಭ್ರಷ್ಟಾಚಾರ ಮುಕ್ತವಾಗಿ ಮಾಡಬೇಕು, ಭ್ರಷ್ಟಾಚಾರಿಗಳನ್ನು ಕಿತ್ತೊಗಿಬೇಕು ಅಂತ ಹೇಳಿ ನಾನೇನು ಫೋನ ಫೋಟೋವನ್ನು ಹಾಕಿದ್ದೀನಿ. ಇವರು ಎಸ್ ಎಚ್ ಲಿಂಗೇಗೌಡರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ರಾಜಕೀಯ ಪಕ್ಷ. ಇದು ರಾಜಕೀಯಕ್ಕಿಂತ ಹೋರಾಟಗಳಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಂಡಿರ್ತಕ್ಕಂಥ ಒಂದು ಪಕ್ಷ. ಅದರಲ್ಲೂ ಈ ಒಬ್ಬ ವ್ಯಕ್ತಿ ಆತ್ಮೀಯರು,
ಸೆಟ್ ಹೇಳಿದ್ದೀನಿ.
ಆತ್ಮೀಯರು ಇವರು, ಇವರನ್ನ ಕಳ್ಕೊಂಡಿದ್ದೀವಿ. ಯಾವ ರೀತಿಯಲ್ಲಿ ಕಳ್ಕೊಂಡಿದ್ದೀವಿ? ನ್ಯಾಯಯುತವಾದ ಒಂದು ಹೋರಾಟಕ್ಕೆ ಕೈಗನ್ನಡಿ ಹಾಗೆ ಇರ್ತಕ್ಕಂಥ ಇದ್ದಂತಹ ಒಬ್ಬ ವ್ಯಕ್ತಿ ಎಸ್ ಎಚ್ ಲಿಂಗೇಗೌಡ, ಮಂಡ್ಯ ಜಿಲ್ಲೆಯವರು.
ಇವರ ಹೋರಾಟವನ್ನು ನೋಡಿದ್ರೆ ಮೈ ಜುಮ್ಮಂತದೆ. ಇದೇ ಬೆಂಗಳೂರಿನ ಮಾಗಡಿ ರೋಡ್ ಪೊಲೀಸ್ ಸ್ಟೇಷನ್ ಅಂತ ಅನ್ಕೊಳ್ತೀನಿ. ಆವತ್ತು, ಇವತ್ತಲ್ಲ, ಅವತ್ತು ಹೋರಾಟ ಮಾಡಿದ ದಿನ ಯಾವುದೋ ಒಂದು ವಿಷಯವಾಗಿ ಇವರನ್ನ ತುಚ್ಛವಾಗಿ ನಡ್ಸ್ಕೊಂಡ್ರು ಅಥವಾ ಗೌರವ ಕೊಡಲಿಲ್ಲ, ಹೋರಾಟಗಾರರನ್ನ ತುಚ್ಛವಾಗಿ ನಡೆಸ್ಕೊಂಡ್ರು ಅನ್ನೋ ನಿಟ್ಟಿನಲ್ಲಿ ಭುಜವನ್ನು ತಟ್ಟಿ ಬಟ್ಟೆಯನ್ನು ಬಿಚ್ಚಿ ಭೀಮನ ಗರ್ಜನೆ ಮಾಡಿದಂಥ ಒಂದು ಉದಾಹರಣೆಗಳಿವೆ. ಇಂಥ ಒಬ್ಬ ನಾಕಂಡ ಪ್ರಾಮಾಣಿಕ ವ್ಯಕ್ತಿ ಇವರು ಈ ಒಂದು ಸಂಘಟನೆಗೆ ಅಥವಾ ಈ ಒಂದು ಪಕ್ಷಕ್ಕೆ ಬರುವುದಕ್ಕೂ ಮುಂಚಿತವಾಗಿ ಅಬಕಾರಿ ಇಲಾಖೆಯಲ್ಲಿ ನಿರೀಕ್ಷಕರಾಗಿ ಕೆಲಸ ಮಾಡ್ತಿದ್ರು ಅಂತ ನಾನು ಕೇಳಿದ್ದೀನಿ. ಅವರೇ ಎಷ್ಟೋ ಸಂದರ್ಭದಲ್ಲಿ ಹೇಳಿದ್ದಾರೆ. ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ವ್ಯಕ್ತಿ ಮಾಡ್ತಾ ಇದ್ರು. ಈ ವ್ಯಕ್ತಿ ತನ್ನ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು, ಯಾಕೆಂದರೆ ಇವತ್ತು ಇನ್ಸ್ಪೆಕ್ಟರ್ ಗ್ರೇಡ್ ಹುದ್ದೆ ಅನ್ನೋದು ಲಕ್ಷಾಂತರ ರೂಪಾಯಿಗಳನ್ನು, ಲಕ್ಷ ರೂಪಾಯಿಗಳ ಸಂಬಳ ಮತ್ತು ಮನ್ಸು ಮಾಡಿದ್ರೆ ಇಂತಹ ಸಮಕಾಲೀನ ವ್ಯಕ್ತಿಗಳು ಭ್ರಷ್ಟತೆಯಲ್ಲಿ ಏನಾರು ತೊಡಗಿದ್ರೆ ಕೋಟಿ ಕೋಟಿ ಲೂಟಿ ಹೊಡೆದಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇಂತಹ ಸಂಭಾವನೆ ಇರ್ತಕ್ಕಂಥ ಹುದ್ದೆಯನ್ನು ತ್ಯಜಿಸಿ ಉನ್ನತವಾದ ಹುದ್ದೆ, ಇವತ್ತು ಇನ್ಸ್ಪೆಕ್ಟ್ರು ಮಟ್ಟದ ಹುದ್ದೆ ಅಂತ ಅಂದರೆ ಉನ್ನತವಾದ ಮಟ್ಟ ಹುದ್ದೆ ಅದು. ಇದಕ್ಕೆ ಲಂಚ ಕೊಟ್ಟು ಎಷ್ಟೋ ಜನ ಹೋಗೋರಿದ್ದಾರೆ, ಪ್ರಭಾವವನ್ನು ಬಳಸಿ ಎಷ್ಟೋ ಜನ ಹೋಗ್ತಕ್ಕಂಥ ಒಂದು ಹುದ್ದೆ ಅಬ್ಕಾರಿ ನಿರೀಕ್ಷಕರು, ಎಕ್ಸೈಸ್ ಇನ್ಸ್ಪೆಕ್ಟರ್ ಹುದ್ದೆಯನ್ನು ತ್ಯಜಿಸಿ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಸ್ ಎಚ್ ಲಿಂಗೇಗೌಡರು ಕೆ ಆರ್ ಎಸ್ ಪಾರ್ಟಿಯನ್ನು ಸೇರಿ, ಅದ್ರ ಮುಖ್ಯವಾಗಿ ರಾಜಕೀಯವಾಗಿ ನಾನು ಮಾತಾಡ್ತಾ ಇಲ್ಲ, ಈ ಒಂದು ಪಾರ್ಟಿ ರಾಜಕೀಯಕ್ಕಿಂತ, ಯಾಕಂದರೆ ರಾಜಕೀಯಕ್ಕಿಂತ ಸಮಾಜ ಸೇವೆಯಲ್ಲಿ ಹೋರಾಟದಲ್ಲಿ ತೊಡಗಿಕೊಂಡಿದ್ದನ್ನು ನಾನು ಶ್ಲಾಘಿಸ್ತೀನಿ. ಇವತ್ತು ಒಂದು ಯಾವ ಭ್ರಷ್ಟರ ಸಿಂಹ ಸ್ವಪ್ನ, ಅನ್ಯಾಯ, ಅಕ್ರಮ, ದೌರ್ಜನ್ಯ ಎಲ್ಲಾದರೂ ನಡೀತಾ ಇದೆ ಅಂತ ಅಂದರೆ ಇವರ ಒಂದು ತಂಡದ ಜೊತೆ ಜೊತೆಯಲ್ಲಿ ಎಸ್ ಎಚ್ ಲಿಂಗೇಗೌಡರು ನಾನು ಮುಂದಾಗಿ ಹೋಗ್ತೀನಿ, ಎದೆಯನ್ನು ಉಬ್ಬರಿಸ್ಕೊಂಡು ಆಕಸ್ಮಿಕವಾಗಿ ಯಾವುದಾದ್ರೂ ಗುಂಡು ಬಿದ್ದರೆ ನನ್ನ ಗುಂಡಿಗೆ ಬೀಳಲಿ ಎನ್ನುವ ಮುಖೇನವಾಗಿ ಇವರು ಹೋರಾಟದಲ್ಲಿ ಮುಂದಿರ್ತಿದ್ರು. ಯಾವಾಗಲೂ ಎದೆ ತಟ್ಟಿ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರು. ನಾನು ನೋಡ್ತೀನಿ, ಒಂದಿನ ರಾಜಕಾರಣದಲ್ಲಿ ತಮ್ಮ ಮತವನ್ನು ಪಡೀಲಿಕ್ಕೆ, ತಾವು ಗೆಲ್ಲಲಿಕ್ಕೋಸ್ಕರ ನಾನು ಹೋರಾಟವನ್ನು ಮಾಡ್ತಾ ಇದ್ದೀನಿ, ಹೋರಾಟವನ್ನು ಮಾಡ್ತೀನಿ ಅಂತ ಹೇಳ್ಕೊಂಡು ತಿರ್ತಕ್ಕಂಥ, ರಾಜಕೀಯಕ್ಕೂ ಪ್ರವೇಶ ಮಾಡದ ಮುಂಚಿತವಾಗಿ ಎಷ್ಟೋ ಜನರು ಬಡಾಯಿ ಕೊಚ್ಕೊಳ್ತಾರೆ. ಅವರ ಹೋರಾಟ ಕೇವಲ ವೋಟ್ ಬ್ಯಾಂಕಿಂಗ್ಗೋಸ್ಕರ ಇರ್ತದೆ ಬಿಟ್ಟರೆ ಸಮಾಜದ ಕಳಕಳಿಕೆ ಯಾವುದೇ ಒಂದು ಹೋರಾಟ ಇರಲ್ಲ. ಆದರೆ ಎಸ್ ಎಚ್ ಲಿಂಗೇಗೌಡರು ಸಮಾಜದ ಕಳಕಳಿಯ ಮುಖೇನವಾಗಿ ತಮ್ಮ ಹೋರಾಟದ ವಸ್ತು ಪ್ರದರ್ಶನವನ್ನು ಮಾಡಿ ಸಮಾಜಕ್ಕೆ ಒಂದಷ್ಟು ಏನಾದರೂ ಕೊಡಬೇಕು ಎನ್ನುವ ನಿಟ್ಟಿನಲ್ಲಿ ತಮ್ಮ ಇನ್ಸ್ಪೆಕ್ಟ್ರು ಗಿರಿಯನ್ನು ಬಿಟ್ಟು ಹುದ್ದೆಯನ್ನು ತ್ಯಜಿಸಿ ರಾಜೀನಾಮೆಯನ್ನು ಕೊಟ್ಟು ಹೋರಾಟದ ಮುಖೇನವಾಗಿ ಹೋರಾಟಕ್ಕೆ ಪರಿಚಿತರಾದರು. ಅವರು ಅಬಕಾರಿ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದಾಗ ಯಾರಿಗೆ ಪರಿಚಯ ಇತ್ತೋ ಇರಲಿಲ್ವೋ ಗೊತ್ತಿಲ್ಲ. ಆದರೆ ಹೋರಾಟಕ್ಕೆ ಬಂದಂಥ ಸಂದರ್ಭದಲ್ಲಿ ಎಲ್ರಿಗೂ ಪರಿಚಯ ಆಯಿತು. ಇಂದು ಸಹ ಗುಜರಾತ್ನ ಭಾಗದಲ್ಲಿ ಅಪಘಾತಕ್ಕೆ ಒಳಗಾಗಿ ಮೃತಪಟ್ಟಿದ್ದಾರೆ ಅಂತ ನಾನು ಬಲ್ಲ ಮೂಲಗಳಿಂದ ಕೇಳ್ಪಟ್ಟಿದ್ದೀನಿ. ಐವತ್ತು ದಿನಗಳ ಪಾದಯಾತ್ರೆ ಮಂಗಳೂರಿನಿಂದ ಹೊರಟು ಗುಜರಾತನ್ನು ತಲುಪಿ ಪ್ರಧಾನಿಗಳನ್ನು ಮತ್ತು ರಾಷ್ಟ್ರಪತಿಗಳನ್ನು ಭೇಟಿ ಮಾಡಬೇಕು, ಭ್ರಷ್ಟಾಚಾರದ ವಿರುದ್ಧವಾಗಿ, ಅನ್ಯಾಯದ ವಿರುದ್ಧವಾಗಿ ನ್ಯಾಯಕ್ಕಾಗಿ ಧ್ವನಿ ಎತ್ತಬೇಕು, ಮನವರಿಕೆ ಮಾಡಿಕೊಡಬೇಕು, ಕ್ಲಿಷ್ಟಕರವಾದ ಕೇಸ್ಗಳೇನಿವೆ ತುರ್ತು ಕೇಸ್ಗಳನ್ನು ಶೀಘ್ರದಲ್ಲಿ ಇತ್ಯರ್ಥ ಮಾಡಬೇಕು ಎನ್ನುವ ಒಂದು ಧ್ವನಿಯನ್ನು ಎತ್ತಿ ಮನವಿ ಕೊಡಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಸ್ ಎಚ್ ಲಿಂಗೇಗೌಡರು ಅಪಘಾತದಲ್ಲಿ ಮರಣವನ್ನು ಹೊಂದಿದ್ದಾರೆ ಎನ್ನುವ ಸುದ್ದಿ ಕೇಳಿ ನಿಜವಾಗ್ಲೂ ತುಂಬ ಬೇಸರ ಆಯಿತು, ಮನಸ್ಸಿಗೆ ಬೇಸರ ಆಯಿತು. ಇವತ್ತು ಪ್ರಾಮಾಣಿಕ ಹೋರಾಟಗಾರರೇ ಇಲ್ಲ, ಪ್ರಾಮಾಣಿಕ ರಾಜಕಾರಣಿಗಳು ಇಲ್ಲವೇ ಇಲ್ಲ, ಪ್ರಾಮಾಣಿಕ ಅಧಿಕಾರಿಗಳು ಕೇವಲ ಬೆರಳೆಣಿಕೆ. ಅದು ರಾಜಕಾರಣಿಗಳು ಅಂತೂ ಇಲ್ಲವೇ ಇಲ್ಲ, ಪ್ರಾಮಾಣಿಕ ಅಧಿಕಾರಿಗಳು ಕೇವಲ ಬೆರಳೆಣಿಕೆ ಅಧಿಕಾರಿಗಳು ಪ್ರಾಮಾಣಿಕತೆಯಲ್ಲಿದ್ದಾರೆ ಬಿಟ್ಟರೆ ಪ್ರಮಾಣ ಅಧಿಕಾರಿಗಳು ಇಲ್ಲವೇ ಇಲ್ಲ.
ಅಂತಹ ಒಂದು ಹುದ್ದೆಯನ್ನು ಬಿಟ್ಟು ಈ ವ್ಯಕ್ತಿ ಶಕ್ತಿಯಾಗಿ ಹೋರಾಟದ ಮುಖೇನವಾಗಿ ಪ್ರಬಲವಾದ ಹೋರಾಟ ಮಾಡ್ತಾ ಇದ್ರು. ಗಟ್ಟಿ ಧ್ವನಿಯಲ್ಲಿ, ಏರು ಧ್ವನಿಯಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಇಂದು ನಾವು ಕಳ್ಕೊಂಡಿದ್ದೀವಿ ಅಂತ ಅಂದ್ರೆ, ಹೋರಾಟಗಾರರಿಗೆ ಇಷ್ಟೇನಾ, ಹೋರಾಟಗಾರರ ಜೀವನನೇ ಇಷ್ಟೇನಾ ಎನ್ನುವ ಒಂದು ಮನೋಭಾವ ಬಂದ್ಬಿಡ್ತದೆ. ಅವರು ಯಾವ ಒಂದು ಅಪಘಾತದಲ್ಲಿ ಮೃತಪಟ್ಟರು, ಹೇಗೆ ಮೃತ ಮೃತಪಟ್ಟರು ಅಂತ ಸಂಪೂರ್ಣ ಮಾಹಿತಿ ನಮಗೆ ಇಲ್ಲ. ಈ ಒಂದು ವ್ಯಕ್ತಿಯ ಅಪಘಾತದ ಕುರಿತು ತನಿಖೆ ಆಗಬೇಕು. ಎಸ್ ಎಚ್ ಲಿಂಗೇಗೌಡರ ಒಂದು ಅಪಘಾತ ತನಿಖೆ ಆಗಬೇಕು. ಯಾವ ರೀತಿಯಲ್ಲಿ ಅಪಘಾತ ಆಯಿತು, ಇದು ಉದ್ದೇಶಪೂರ್ವಕವಾದ ಒಂದು ಅಪಘಾತವ ಅಥವಾ ಅನಿರೀಕ್ಷಿತವಾದಂಥ ಅಪಘಾತವ ಎನ್ನುವ ಒಂದು ಈ ಒಂದು ಅಪಘಾತ ತನಿಖೆ ಆಗಬೇಕು ಅಂತ ನಾನು ಒತ್ತಾಯವನ್ನ ಮಾಡ್ತೀನಿ. ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ, ಮೃತರ ಕುಟುಂಬಕ್ಕೆ ಈ ದುಃಖವನ್ನ ಭರಿಸ್ತಕ್ಕಂಥ ಶಕ್ತಿಯನ್ನ ಭಗವಂತ ನೀಡ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ ಮಾಡ್ಕೊಳ್ತೀನಿ. ಯಾಕೆಂದ್ರೆ ಪ್ರಾಮಾಣಿಕ ಹೋರಾಟಗಾರರು, ಒಂದಷ್ಟು ಹೋರಾಟಗಾರರು ಯಾವುದೋ ಒಂದು ಕಾರಣಕ್ಕೋಸ್ಕರ ಹಸುನೀಗ್ತಾ ಇರ್ತಕ್ಕಂಥದ್ದು ಕಂಡ್ರೆ ನಿಜವಾಗ್ಲೂ ಬೇಸರ ಆಗ್ತದೆ. ಭ್ರಷ್ಟರು ಉಳಿತಾವ್ರೆ, ದೌರ್ಜನ್ಯ ಮಾಡಿರ್ತಕ್ಕಂಥವ್ರು ಉಳಿತಾವ್ರೆ, ಹಣ ಲೂಟಿ ಮಾಡ್ತಕ್ಕಂಥವ್ರು ಉಳಿತಾವ್ರೆ, ಪ್ರಾಮಾಣಿಕರಿಗೆ ಯಾಕೆ ಉಳುಗಾಲವಿಲ್ಲ? ದೇವ್ರಿಗೆ ಕಣ್ಣಿಲ್ವಾ? ದೇವರು ಯಾಕೆ ಪ್ರಾಮಾಣಿಕರನ್ನ ಪರೀಕ್ಷೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದೇ ಒಂದು ನೋವಿನ ಸಂಗತಿ. ಹಾಗಾಗಿ ಬಂಧುಗಳೇ, ತನ್ನ ಸರ್ಕಾರಿ ಕೆಲಸವನ್ನ ತ್ಯಜಿಸಿ ರಾಜೀನಾಮೆಯನ್ನ ನೀಡಿ ಹೋರಾಟದ ಮನೋಭಾವದಲ್ಲಿ ಯಾವುದೇ ಅಧಿಕಾರದ ಅಪೇಕ್ಷೆ ಇಲ್ದನೆ ನಾಡಿಗೆ ಕೀರ್ತಿಯನ್ನು ತಂದುಕೊಡಬೇಕು, ಹೋರಾಟದ ಮುಖೇನವಾಗಿ ನ್ಯಾಯವನ್ನ ಕೊಡಬೇಕು, ಭ್ರಷ್ಟರನ್ನ ದುಷ್ಟರನ್ನ ಮಟ್ಟ ಹಾಕಬೇಕು ಅನ್ನೋ ದಿಸೆಯಲ್ಲಿ ಹೋರಾಟವನ್ನು ಮಾಡಿಕೊಂಡು ಇವತ್ತು ಒಂದು ಅಪಘಾತದಲ್ಲಿ ಮೃತಪಟ್ಟಿರುವ ಎಸ್ ಎಚ್ ಲಿಂಗೇಗೌಡರು ಮತ್ತೊಮ್ಮೆ ಹುಟ್ಟು ಬರಲಿ. ಇವರಿಗೆ, ಇವರ ಕುಟುಂಬಕ್ಕೆ ಭಗವಂತ ಈ ದುಃಖವನ್ನ ಭರಿಸುವಂತ ಒಂದು ಶಕ್ತಿಯನ್ನ ಕೊಡ್ಲಿ ಅಂತ ಎಲ್ಲ ಹೋರಾಟಗಾರರ ಪರವಾಗಿ, ಅದರಲ್ಲೂ ಪ್ರಾಮಾಣಿಕ ಹೋರಾಟಗಾರರ ಪರವಾಗಿ ನಾನು ದೇವರಲ್ಲಿ ವಿನಂತಿಯನ್ನ ಮಾಡ್ತೀವಿ. ಇಂಥ ಕಷ್ಟ ಯಾವ ಒಂದು ಹೋರಾಟಗಾರರಿಗೂ ಕೊಡಬೇಡ ದೇವರೇ.
ಬೇಸರ ಆಗ್ತದೆ. ಇಂಥ ಹೋರಾಟಗಾರರು ಬೇಕು, ಇಂಥ ವ್ಯಕ್ತಿಗಳು ಬೇಕು, ಇಂಥ ಶಕ್ತಿಗಳು ಬೇಕು ನಾಡಿನಲ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಆಗೋದಾಗೋಗಿದೆ. ಮೃತರ ಕುಟುಂಬಕ್ಕೆ ಆತ್ಮಕ್ಕೆ ಶಾಂತಿ, ಮೃತರ ಆತ್ಮಕ್ಕೆ ಶಾಂತಿ ಮತ್ತು ಮೃತರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ. K R S ಪಕ್ಷ ಇನ್ನೂ ಉನ್ನತವಾಗಿ ಬೆಳೀಲಿ, ಪ್ರಾಮಾಣಿಕತೆಯಿಂದ ಬೆಳೀಲಿ. K R S ಪಾರ್ಟಿನೂ ಸಹ ಒಂದಷ್ಟು ಹೋರಾಟದಲ್ಲಿ ಒಂದಷ್ಟು ಮುಂಚೂಣಿಲಿದ್ದಂಥ ಒಂದು ಸಂಸ್ಥೆ, ಪ್ರಾಮಾಣಿಕವಾದ ಸಂಸ್ಥೆಗೆ ನಮ್ಮ ಬೆಂಬಲ ಸದಾ ಇರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರವಿಕೃಷ್ಣ ರೆಡ್ಡಿಯವರು ಸಹ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂತ ಅನಿಸ್ತದೆ, ಹದಿನೆಂಟು ಹತ್ತೊಂಬತ್ತರಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟಿದ್ರು, ಪಾರ್ಟಿಯನ್ನು ಕಳಿಸ್ ಕಟ್ಟಿದ್ರು. ನಾವು ಅದೇ ಒಂದು ಸಂದರ್ಭದಲ್ಲಿ ಪರಿಚಯ ಆದವು, ರವಿ ಕೃಷ್ಣಾರೆಡ್ಡಿ ನಾವು ಎಲ್ಲ ಪರಿಚಯ ಆದವು. ಚಳುವಳಿ ನಾಗೇಶ್ರವರು ಹೋರಾಟಗಾರರು, ಅವರು ಸಹ ಇಪ್ಪತ್ತರಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಸಂದರ್ಭದಲ್ಲಿ ಮೃತಪಟ್ಟರು. ಎರಡು ಸಾವಿರದ ಹತ್ತೊಂಬತ್ತರ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಬೇಕು, ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ರವಿಕೃಷ್ಣ ರೆಡ್ಡಿಯು ಸಹ ಭಾಗವಹಿಸಿದರು. ಇಂಥ ಹೋರಾಟಗಾರರು ಮತ್ತೊಮ್ಮೆ ಹುಟ್ಟು ಬರಲಿ. ನಾನು ಪೊಲೀಸ್ ಇಲಾಖೆಯಲ್ಲಿ ವಿನಂತಿಯನ್ನು ಮಾಡ್ತೀನಿ, ಹೋರಾಟಗಾರರನ್ನ ಹೋರಾಟಗಾರರನ್ನ ಗೌರವಯುತವಾಗಿ ನಡೆಸ್ಕೊಳ್ಳಿ. ಈ ವ್ಯಕ್ತಿ ಎಸ್ ಎಚ್ ಲಿಂಗೇಗೌಡರು ಕೋಟಿ ಕೋಟಿ ಹಣ ಸಂಪಾದನೆ ಮಾಡ್ಬೋದು, ಅಧಿಕಾರದಲ್ಲಿದ್ದು ಮಾಡ್ಬೋದಾಗಿತ್ತು. ನನಗೆ ಹಣಕ್ಕಿಂತ ಮೌಲ್ಯ ಮುಖ್ಯ, ಹೋರಾಟ ಮುಖ್ಯ, ಬಡತನದಲ್ಲಿರ್ತಕ್ಕಂಥ ನೊಂದಂಥವ್ರಿಗೆ ನ್ಯಾಯ ಕೊಡಿಸೋದು ಮುಖ್ಯ ಅಂತ ಹೇಳಿ ಒಂದು ಇನ್ಸ್ಪೆಕ್ಟ್ರು ಮಟ್ಟದ ಹುದ್ದೆಯನ್ನು ತ್ಯಜಿಸಿ ಬಂದಂಥವ್ರು. ಇಂಥ ವ್ಯಕ್ತಿಗಳಿಗೆ ಪೊಲೀಸ್ ಇಲಾಖೆ ಗೌರವವನ್ನು ಕೊಡಿ, ರಾಜಕಾರಣಿಗಳು ಗೌರವ ಕೊಡಿ. ಒಟ್ಟಾರೆ ಹೋರಾಟಗಾರರ ಅವರ ಪೂರ್ವಪರವನ್ನು ತಿಳ್ಕೊಳ್ಳಿ. ಪ್ರಾಮಾಣಿಕರಾಗಿದ್ದರೆ ಗೌರವ ಕೊಡಿ, ಅಪ್ರಾಮಾಣಿಕರಿಗೆ ಗೌರವ ಕೊಡಬೇಡಿ ಅಂತ ಹೇಳಲ್ಲ. ಪ್ರಾಮಾಣಿಕರ ಮೇಲೆ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಎನ್ನುವ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಬ್ರಹ್ಮಾಸ್ತ್ರವನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಪ್ರಾಮಾಣಿಕರ ಮೇಲೆ ಮಾಡ್ತಾ ಇದ್ ಇರ್ತಕ್ಕಂಥದ್ದನ್ನು ಖಂಡಿಸ್ತೀನಿ. ಎಸ್ ಎಚ್ ಲಿಂಗೇಗೌಡರು ಥರ ಬೇಕಾದಷ್ಟು ಜನಗಳಿದ್ದಾರೆ. ಹೋರಾಟವನ್ನು ಮಾಡಿಕೊಂಡು ತಮ್ಮ ಮನೆಯನ್ನು ಒಂದಷ್ಟು ಗಮನವನ್ನು ಕೊಡ್ ಕೊಡ್ಲಿ ಕೊಡ್ತಾ ಇಲ್ಲ, ಮನೆ ಕಡೆಗೆ ಗಮನ ಕೊಡ್ದೇನೆ ಸಮಾಜವನ್ನು ತಿದ್ದುವಂಥ, ಸಮಾಜಕ್ಕೆ ಕೊಡುಗೆ ಕೊಡ್ತಕ್ಕಂಥ ಭಾಳಷ್ಟು ಹೋರಾಟಗಾರರಿದ್ದಾರೆ. ಆ ಹೋರಾಟಗಾರರಿಗೆ ಒಳ್ಳೆಯದಾಗಲಿ. ಎಸ್ ಎಚ್ ಲಿಂಗೇಗೌಡರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿಯನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ಧನ್ಯವಾದಗಳು.